ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಜಯ ಆಂಜನೇಯ. ಮತ್ತು ಇವತ್ತಿಗೆ ನನ್ನ YouTube ಚಾನಲ್ನಲ್ಲಿ 100K ಅಂದರೆ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದ್ದಾರೆ. ಅದರಿಂದ ನನಗೆ ಹೇಳ್ತೀನಿ, ತುಂಬ ಕನಸು ಕಟ್ಕೊಂಡಿದ್ದೆ. ಏನಂತ ಅಂದರೆ, ಈ ಬೇರೆ ಬೇರೆ ಕಡೆ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ನಾನು ನೋಡ್ತಾ ಇದ್ದೆ, ನನ್ನ ಪ್ಲೇ ಬಟನ್ ಸಿಕ್ತು, ಪ್ಲೇ ಬಟನ್ ಸಿಕ್ತು ಅಂದಾಗ ನನಗೆ ಬಹಳ ಖುಷಿಯಾಗೋದು, ನನಗೆ ಯಾವಾಗ ಬರುತ್ತೆ, ನನಗೆ ಯಾವಾಗ ಬರುತ್ತೆ ಅಂತ. ಆವಾಗ ನನಗೆ ನಿಮ್ಮ ಕಡೆಯಿಂದ ಒಂದು ಕನಸು ನನಸಾಯಿತು. ಯಾಕೆಂದರೆ ನೀವು ಒಬ್ಬೊಬ್ಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋದಕ್ಕೆ 100K ಆಯಿತು. ನಿಮ್ಮ ಆಶೀರ್ವಾದದಿಂದ ಇವತ್ತು ನಾನು ಸಿಲ್ವರ್ ಪ್ಲೇ ಬಟನ್ನ ತೊಗೊಂಡಿದ್ದೀನಿ. ಅದು ನಿಮ್ಮ ಕಣ್ಮುಂದೆ ತರ್ತೀನಿ, ತೋರಿಸ್ತೀನಿ. ಅದಕ್ಕಿಂತ ಹೆಚ್ಚಾಗಿ ನನಗೆಷ್ಟು ಖುಷಿ ಆಗ್ತೈತೆ, ನನಗಿಂತ ನಿಮಗೆ ಜಾಸ್ತಿ ಖುಷಿ ಆಯ್ತಾ ಇರ್ಬೋದು. ಇದೇ ಥರ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಸಹಾಯ ಮತ್ತು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ಇವಾಗ ಬನ್ನಿ, ನಿಮಗೆ ಪ್ಲೇ ಬಟನ್ ತೋರಿಸ್ತೀನಿ, ಓಪನ್ ಕೂಡ ಮಾಡ್ತೀನಿ, ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡ್ತೀನಿ. ಬನ್ನಿ ಬನ್ನಿ, ಇದನ್ನು ಅನ್ಬಾಕ್ಸ್ ಮಾಡೋಣ ಈಗ. ಫಸ್ಟು ನೋಡಿ, ಸೇಫ್ಟಿಗೆ ಒಂದು ಬ್ಲ್ಯಾಕ್ ಕೊಟ್ಟಿರ್ತಾರೆ. ಇದು ಇದನ್ನು ಸೈಡ್ ಗಿಡನ, ಮತ್ತು ಒಂದು ಲೆಟರ್ ಕೂಡ ಇದೆ, CEO ಕಡೆಯಿಂದ ಒಂದು ಲೆಟರ್ ಇದು ನಮಗೆ ಯೂಟ್ಯೂಬ್ ಕಡೆಯಿಂದ. ಮತ್ತು ಫೈನಲ್ ಆಗಿ ನನಗೆ ಇದು ಪ್ಲೇ ಬಟನ್. ಇದರಲ್ಲೂ ಕೂಡ ಒಂದು ಸೇಫ್ಟಿ ಕವರ್ ನೋಡಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾನೆ ಸೇಫ್ಟಿ. ಇದನ್ನು ಕೂಡ ಓಪನ್ ಮಾಡೋಣ ಕವರ್ನ. Thank you so much ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ನನ್ನ ಯೂಟ್ಯೂಬ್ ಕಂಪ್ನಿಯವರು ಕೂಡ thank you so much, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಿಮಗೂ ಕೂಡ ಇದೇ ಥರ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ನನ್ನ ಮೇಲೆ ಎಲ್ಲ ಥರ ಸೋಷಲ್ ಮೀಡಿಯಾನೂ ನಾನು ಯೂಸ್ ಮಾಡ್ತೀನಿ. ಅದರಲ್ಲೂ ಕೂಡ ನಿಮ್ಮ ಸಪೋರ್ಟ್ ಹಿಂಗೇ ಇರಲಿ ಅಂತ ಹೇಳ್ತಾ ಇನ್ನೂ ಚೆನ್ನಾಗಿ ನನ್ನ ಬೆಳೆಸ್ಕೊಂಡೋಗಿ ಇದೇ ಥರ ನಾನು ಹಾವುಗಳನ್ನ ಸಂರಕ್ಷಣೆ ಮಾಡ್ತಾ ಅದನ್ನು ಉಳಿಸ್ತಾ ನೇಚರ್ ಫ್ರೆಂಡಾಗಿ ನಾನು ಸದಾಕಾಲ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಬೇಕು ಸ್ನೇಹಿತರೆ. ತುಂಬ ಖುಷಿಯಾಯಿತು. ಇಷ್ಟು ದಿನ ನಾನು ಎಲ್ಲರ ತಾವು ನೋಡ್ತಾ ಇದ್ದೆ, ಇವತ್ತು ನನಗೂ ಕೂಡ ನಿಮ್ಮ ಕಡೆಯಿಂದ ಈ ಪ್ಲೇ ಬಟನ್ ಸಿಕ್ಕಿದೆ, ಭಾಳ ಖುಷಿಯಾಯಿತು. ಸ್ನೇಹಿತರೆ, ಸರಿ ಸ್ನೇಹಿತರೆ, ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ ಅಂತ ಹೇಳ್ತಾ ಹೃದಯದಿಂದ ಹೇಳ್ತಾ ಇದ್ದೀನಿ ನಿಮಗೆ ಸೋ ಮಚ್. ಎಲ್ಲರಿಗೂ ಜಯ ಆಂಜನೇಯ.